ಅದು ಕೂಡ ಇವತ್ತು ಡಬಲ್ ರೋಡ್ ಮಾಡೋದಕ್ಕೆ ಸಂಕಲ್ಪ ಮಾಡಿದ್ವಿ. ನಮ್ಮದು ಇನ್ನೊಂದು ಯಾವ್ದು ಸ್ಕೀಮಲ್ಲಿ ಪಾರ್ಟ್. ಈಗ ಮುರುಗಮಲ್ಲ ದರ್ಗಾ ಕೂಡ ಒಳ್ಳೆ ಮಟ್ಟದಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಒಂದು ಒಳ್ಳೆ ಮಹತ್ವಾಕಾಂಕ್ಷೆಯ ಒಂದು ವಿನ್ಯಾಸವನ್ನು ಯೋಜನೆಯನ್ನು ತಯಾರು ಮಾಡಿದ್ವಿ. ಸ್ವಲ್ಪ ಮಟ್ಟಕ್ಕೆ ರೆಡಿ ಆಗಿದೆ. ಈಗ ಅದನ್ನು ನಾನು ಹದಿನಾಲ್ಕನೇ ತಾರೀಕು ಮತ್ತೆ ಮುರುಗಮಲ್ಲ ಬರ್ತೀನಿ. ಸಾಯಂಕಾಲ ಅವತ್ತು ಸೋಮವಾರ, ಭಾನುವಾರ ಸೋಮವಾರ ಊರಿಗೆ ಇರೋದ್ರಿಂದ ಸೋಮವಾರ ನಾನು ಬ ಊರಲ್ಲಿ ಇರೋದಿಲ್ಲ ಅಂತೇಳಿ ನಾನು ಹದಿನಾಲ್ಕನೇ ತಾರೀಕಿಗೆ ಅಲ್ಲಿ ಬರ್ತಾ ಇದ್ದೀನಿ. ಅವತ್ತಲ್ಲಿ ನಮ್ಮ ಆರ್ಕಿಟೆಕ್ಟ್ ವಿನ್ಯಾಸಗಾರರೆಲ್ಲ ಬರ್ತಾರೆ. ಅವತ್ತಲ್ಲಿ ಎಲ್ರಿಗೂ ಕೆಲವೆಲ್ಲ ತೋರಿಸಿ ನಾವು ಇದನ್ನು ಯಾವ ರೀತಿ ಏನಾದರೂ ಸಲಹೆಗಳು ಕೊಟ್ಟರೆ ಏನು ಬದಲಾವಣೆ ಮಾಡಬೇಕು ಅಂತ ನೋಡಿ, ನಂತರ ನಮ್ಮ ಜಮೀರ್ ಅಹಮದ್ ಖಾನ್ ಅವರು, ನಜೀರ್ ಅಹಮದ್ ಅವರು ನಾವೆಲ್ಲ ಕೂತು ಮಾತಾಡಿ ನಂತರ ಮುಖ್ಯಮಂತ್ರಿಗಳ ಹತ್ರ ವಿಶೇಷ ಅನುದಾನ ಬೇಜವಾಬ್ದಾರಿಯಿಂದ ಅದನ್ನು ಬಿಡಿಸ್ಕೊಳ್ಳೋಣ ಅಂತ ಒಂದು ವರ್ಷದಿಂದ ಪ್ರಯತ್ನ ಮಾಡಿದ್ರೆ ಮೊನ್ನೆ ನಮ್ಗೆ ಇನ್ನೊಂದು ಆಘಾತ ಆಯಿತು. ಎರಡು ಸಾವಿರದ ಒಂಬೈನೂರ ಹದಿನಾರನೇ ಇಸ್ವಿಯಲ್ಲಿ ವಿಲೇಜ್ ಫಾರೆಸ್ಟ್ ಅಂತೇಳಿ ಇಲಾಖೆಯಲ್ಲಿದೆ ಅಂತ ಅರಣ್ಯ ಇಲಾಖೆಯವರು ತಂದ್ಕೊಂಡಿದ್ದಾರೆ. ಈಗ ಇನ್ನೂರ ಎಂಬತ್ತು ಎಕರೆ ಹೋಯ್ತು. ಇನ್ನು ಎಂಟುನೂರು ಏಳ್ನೂರ ತೊಂಬತ್ಮೂರು ಎಕರೆಯಲ್ಲಿ ಇನ್ನೂರ ಎಂಬತ್ತು ಎಕರೆ ಹೋದರೆ ಇನ್ನು ಉಳಿದಿರೋದು ಎಷ್ಟು ನಮಗೆ? ಐನೂರು ಎಕರೆ. ಈ ಐನೂರು ಎಕರೆಯಲ್ಲಿ ನಾವು ಮಾಡೋದು ಅನ್ನೋದನ್ನ ಯೋಚನೆ ಮಾಡಿದಾಗ ಈಗ ಇಲ್ಲಿ ಬಂಕಿಮ್ನಲ್ಲಿ ಬಂದು ಮ್ಯಾಥಿಸೋನಲ್ಲಿ ಬಂದು ಇಲ್ಲಿ ಮುರುಗಮಲ್ಲ ರೋಡ್ಗೆ ಟಚ್ ಆಗುತ್ತೆ. ಸೊ ಈಗ ಆ ಕಡೆಗಿಂತ ಹೆಚ್ಚು ಈ ಕಡೆಗೆ ಪ್ರಾಮುಖ್ಯತೆ ಬರ್ತಾ ಇದೆ, ಈ ರೋಡ್ಗೆ ಪ್ರಾಮುಖ್ಯತೆ. ಯಾಕಂದರೆ ನಾಳೆ ಬೆಳಗ್ಗೆ ಇಲ್ಲೇ ಪ್ರವೇಶ ಆಗುತ್ತೆ, ಅಲ್ಲೂ ಮಾಡ್ತೀವಿ, ಆದರೆ ಇಲ್ಲಿ ಹೆಚ್ಚು ಇದಕ್ಕಾಗುತ್ತೆ. ಯಾಕಂದರೆ ಈಗ ಮತ್ತೆ ಇನ್ನೊಂದು ಆರುನೂರು ಆರುನೂರ ಐವತ್ತು ಎಕರೆ ಅಲ್ಲಿ ಸಿಗ್ತಾ ಇದೆ ಹಿಂದ್ಗಡೆ ದಿಗು ದಿಗೂರು, ನಗರಮಿಟ್ಟ ಮತ್ತು ಇನ್ನೂ ಆ ಕಡೆ ಕೆಲವು ಭಾಗದಲ್ಲೂ ನಾವು ಸಿಕ್ಕಿದ್ವಿ. ಈಗ ಅದನ್ನೆಲ್ಲ ಒಟ್ಟಿಗೆ ಸೇರಿ ಸುಮಾರು ಇನ್ನೊಂದು ಆರುನೂರು ಆರುನೂರ ಐವತ್ತು ಎಕರೆ, ಗೋಮಾಳನೇ ಸುಮಾರು ನಾನ್ನೂರು ನಾನ್ನೂರ ಐವತ್ತು ಎಕರೆ ಸಿಗ್ತಾ ಇದೆ. ಈ ರೀತಿ ಹೆಚ್ಚು ಈ ಕಡೆ ಈಗ ಜಾಗ ಗುರುತಿಸಿ ಕೈಗಾರಿಕೆಗಳು ಮಾಡೋದಕ್ಕೆ ಇವತ್ತು ಪ್ರಯತ್ನ ಮಾಡ್ತಾ ಇದ್ದೀವಿ. ಇವೆಲ್ಲ ನಾಳೆ ಈ ಭಾಗದ ಅಭಿವೃದ್ಧಿಗೆ ಅನುಕೂಲ ಆಗುತ್ತೆ. ಅಲ್ಲಿ ಯಾವತ್ತು ಕೈಗಾರಿಕೆಗಳು ಸ್ಥಾಪನೆ ಆಗಿ ಜಾಸ್ತಿ ಆಗುತ್ತೆ, ಇಲ್ಲಿರ್ತಕ್ಕಂಥ ಭೂಮಿ ಬೆಲೆ ಪ್ರತಿಯೊಂದು ಜಾಸ್ತಿ ಆಗೋದಕ್ಕೆ ಅವಕಾಶ ಆಗುತ್ತೆ, ಅವಕಾಶಗಳು ಹೆಚ್ಚು ಸಿಗ್ತವೆ. ಈ ರೀತಿಯಾಗಿ ನಿರಂತರವಾಗಿ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಯಾವುದೂ ಬೇಗ ಆಗಲ್ಲ. ಏನೀಗ ಒಂದು ನಾವು ಒಂದು ನಿಗದಿತ ಸ್ಥಳಕ್ಕೆ ಪ್ರಯಾಣ ಪ್ರ ಬೆಳೆಸ್ತೀವಿ, ಎಲ್ಲೂ ನಾವು ಪ್ರಯಾಣವನ್ನು ನಿಲ್ಲಿಸದೆ ಹೋದರೆ, ಸರಾಗವಾಗಿ ಹೋದರೆ ಬೇಗ ತಲುಪ್ತೀವಿ. ಅಲ್ಲಲ್ಲಿ ನಿಲ್ಲಿಸ್ಬಿಟ್ಟು ಹೋದರೆ ಏನಾಗುತ್ತೆ? ಇವತ್ತು ಹತ್ತು ವರ್ಷ ಆ ರೀತಿ ಪರಿಸ್ಥಿತಿ ಆಗಿದೆ. ಏನು ಹತ್ತು ವರ್ಷ ಈ ಈ ಕ್ಷೇತ್ರದಲ್ಲಿ ಜನ ಬೇರೆ ರೀತಿ ತೀರ್ಮಾನ ಮಾಡಿದ್ರು. ಇವತ್ತು ಯಾವುದು ಈ ಅಭಿವೃದ್ಧಿ ಕೆಲಸಗಳು ಏನು ನಾವು ಕೈಗೆತ್ಕೊಂಡಿದ್ವಿ, ಇದು ಯಾವ ಕೆಲಸಗಳು ಅವ್ರ ತಲೆಯಲ್ಲಿ ಇರಲಿಲ್ಲ. ಈಗಾಗಲೇ ನಿಮ್ಗೆ ಗೊತ್ತಿದೆ, ಹೊಸಕೋಟೆಯಿಂದ ಇವತ್ತು ರೋಡು, ಆ ಟೋಲ್ ಒಂದು ಉದಾಹರಣೆ. ಟೋಲು ನಿಮಗೆ ಆ ಕಡೆ ಸೈಡಲ್ಲಿ ಎಷ್ಟು ಕಿರಿದಾಗಿತ್ತು, ಇದೆಲ್ಲ ಏನು ಹೇಳ್ಕೊಡ್ಬೇಕಾ? ಅಷ್ಟು ಮಾತ್ರ ಜವಾಬ್ದಾರಿ ಇದೆಯಲ್ಲ. ಇವತ್ತು ನಾವು ಮತ್ತೆ ಸರ್ವೆ ಮಾಡಿಸಿ ಅಲ್ಲೆಲ್ಲ ಡ್ರೈನ್ಗೆ ಹಾಕಿಸಿ ಆ ದುಡ್ಡೆಲ್ಲ ಹಾಕಿ ಇವತ್ತು ತೋಟಗಳೆಲ್ಲ ಕಾಂಕ್ರೀಟ್ ಮಾಡಿಸೋದಕ್ಕೆ ಅಗಲ ಮಾಡಿಸಿ ಇವತ್ತೆಲ್ಲ ಅಷ್ಟೆಲ್ಲ ಸರ್ಕಾರಿ ಜಾಗ ಇಟ್ಕೊಂಡು ಏನು ಯಾರು ಗಮನ ಕೊಡಲಿಲ್ಲ. ಸ್ವಲ್ಪ ಏನೇ ಕಾಮಗಾರಿಗಳು ಮತ್ತೊಂದು ಆದಾಗ ಅದ್ರ ಜೊತೆಯಲ್ಲಿ ಜನಪ್ರತಿನಿಧಿಗಳು ಕೂಡ ತಮ್ಮ ಆಲೋಚನೆಗಳನ್ನು ಬೆರೆಸ್ಕೋಬೇಕಾಗತ್ತೆ. ಪ್ರಯತ್ನ ಮಾಡಿ ಅಲ್ಲಿ ಜನರನ್ನ ಒಪ್ಪಿಸಿ ಮತ್ತೊಂದು ಮಾಡಿ ಜಾಗ ಕೊಡಿಸ್ಬೇಕಾಗುತ್ತೆ. ಈಗ ಕೈವಾರ ಕ್ರಾಸಲ್ಲಿ ಡಬಲ್ ರೋಡ್ ಮಾಡ್ತೀವಿ, ಈಗ ಅದನ್ನೆಲ್ಲ ಮಾಡ್ತಾ ಇದ್ವಿ. ಕಳವಾರದ ಹತ್ರ ಅಪಘಾತಗಳಾಗ್ತವೆ ಅಂತ ಅಲ್ಲಿ ಮಾಡ್ತಾ ಇದ್ವಿ. ಸಿಂಸಂದ್ರದ ಹತ್ರ ಕೂಡ ಇವತ್ತಲ್ಲಿ ವಾಹನ ದಟ್ಟಣೆ, ಇವತ್ತು ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕು ಅಂತ ಅಲ್ಲಿ ಏನೋ ಮಾಡ್ತಾ ಇದ್ವಿ. ಇವೆಲ್ಲ ಒಂದೊಂದು ಯಾಕೆ ಮಾಡಬೇಕು? ಯಾರು ಅಧಿಕಾರಿಗಳೇ ಎಲ್ಲ ತೀರ್ಮಾನ ಮಾಡಲ್ಲ. ನಾವು ಓಡಾಡ್ತಾ ಬರ್ತಾ ನಾವು ಏನು ನೋಡ್ತೀವಿ, ನಮಗೂ ಇರ್ತದೆ ಜವಾಬ್ದಾರಿ. ನಾವು ಕೆಲವು ಇಂಥವೆಲ್ಲ ಆಗಲೇಬೇಕು ಅಂತೇಳಿ ನಾವು ಅದನ್ನು ಸೇರಿಸುವಂಥ ಕೆಲಸ ಮಾಡ್ತೀವಿ. ಈ ರೀತಿ ಇವತ್ತು ಹಲವಾರು ಪ್ರಯತ್ನಗಳು ಮಾಡ್ತಾ ಇದ್ದೀವಿ. ಇನ್ನು ಭಾಳಷ್ಟು ವಿಚಾರಗಳು ನಾನು ಈಗಾಗಲೇ ಭಾಳಷ್ಟು ಸಂದರ್ಭದಲ್ಲಿ ಹೇಳಿದ್ದೀನಿ, ಇನ್ನು ಹೆಚ್ಚು ನಾನು ಹೇಳೋಕ್ಕೋಗಲ್ಲ. ನೀವೇ ಕಣ್ಣಾರೆ ನೋಡ್ತೀರಾ ಚಿಂತಾಮಣಿ ಟೌನಲ್ಲಿ ಆಗ್ತಕ್ಕಂಥ ಬದಲಾವಣೆಗಳು ಮತ್ತೊಂದು ಇವೆಲ್ಲ ಒಂದೊಂದಾಗೆ ಪಾಪ ಆತರ ಪಡ್ತಾ ಇದ್ದಾರೆ ಕೆಲವರು. ಒಂದು ವರ್ಷ ಏನೂ ತರಲಿಲ್ಲ ಮಾಡಲಿಲ್ಲ ಅಂತೇಳಿ. ಇವತ್ತು ಎಲ್ಲದಕ್ಕೂ ಉತ್ತರ ಈಗಾಗಲೇ ಎಲ್ಲ ಒಂದೊಂದು ಪ್ರಾರಂಭ ಆಗ್ತದೆ. ಸದ್ಯದಲ್ಲೇ ಸುಮಾರು ಇಪ್ಪತ್ತೈದು ಕೋಟಿ ಕಾಮಗಾರಿ ಇದು ಪೂಜೆ ಮಾಡ್ತೀವಿ. ಪಿ ಡಬ್ಲ್ಯೂ ಡಿಗೆ ಐದು ಕೋಟಿ ಕೊಟ್ಟಿದ್ದೀವಿ, ಇಪ್ಪತ್ತು ಕೋಟಿ ಗ್ರಾಮೀಣಾಭಿವೃದ್ಧಿ ಇಲಾಖೆ ಕೊಟ್ಟಿದ್ದೀವಿ. ಅದು ಬಿಟ್ಟು ಬೇರೆ ಇನ್ನೊಂದು ಸ್ಕೀಮಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಕರಿಯಪ್ಪಲ್ಲಿ ಹತ್ರನೇ ಡಬಲ್ ರೋಡ್ ಮಾಡಬೇಕು ಅಂತಿದ್ದೀವಿ, ಅಲ್ಲಿ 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 ಮಾಡೋದು. ಆಮೇಲೆ ಎಲ್ಲೆಲ್ಲಿ ತಿರುವುಗಳಿದ್ದಾವೆ ಮೃಗಮಲ್ಲ ರೋಡ್ ಅದನ್ನು ತೆಗಿಬೇಕು ಅಂತ ಮಾಡ್ತಾ ಇದ್ದೀವಿ. ಈ ರೀತಿ ಎಲ್ಲ ಪ್ರಯತ್ನಗಳಾಗ್ತಾ ಇದೆ. ಅದಕ್ಕೆ ಸ್ವಲ್ಪ ಹಣ ಮಂಜೂರು ಮಾಡೋದಕ್ಕೆ ಕೊಡ್ತೀವಿ ಅಂತ ಹೇಳಿದರೆ ಮಂಜೂರು ಆದಮೇಲೆ ಸ್ಪಷ್ಟವಾಗಿ ಹೇಳ್ತೀವಿ. ಈ ರೀತಿ ಹಲವಾರು ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಇವತ್ತು ಜೆ ಜೆ ಎಮ್ ಅಲ್ಲಿ ಇವತ್ತು ಒಂದು ಕೋಟಿ ಹತ್ತೊಂಬತ್ತು ಲಕ್ಷ, ಕೇಂದ್ರ ಸರ್ಕಾರದ್ದು ನಲವತ್ತೈದು ಪರ್ಸೆಂಟ್, ರಾಜ್ಯ ಸರ್ಕಾರದ್ದು ನಲವತ್ತೈದು ಪರ್ಸೆಂಟ್ ಇತ್ತು. ಸಮುದಾಯ ವಂಚಿಕೆ ಅಂತೇಳಿ ಊರಿನವರೆಲ್ಲ ಸೇರಿ ಹತ್ತು ಪರ್ಸೆಂಟ್ ಕೊಡಬೇಕಿತ್ತು. ఇస్తా ఉంటారు మీరు దుడ్డు. అందుకే ఎవరు టెండర్లు వేయలే.
ಏನು ಭೂಮಿ ಪೂಜೆ ಮಾಡ್ತಾರಲ್ಲ, ಟೋಟಲ್ ವ್ಯಾಲ್ಯೂ ಎಷ್ಟು?
ಇನ್ನು టెండర్లు వేస్తే ఆ పరిస్థితి ಹಿಂಗೆ వేరే ఖర్చులు ఉండే టెండర్లు వేస్తే యజమాని వేరే పెట్టింటారు కదా, ఆ యజమానికి పాపం ఖర్చు పెట్టింది కదా ఎలక్షన్.
ಓಕೆ.
ఈ మొన్న ఈడాడ పొద్దున్న భాష చేసింది కదా, ఇదివరకు ఎవరు ఎలక్షన్ చేసిండలే, ఇదివరకు ಯಾರು ಎಲೆಕ್ಷನ್ ಮಾಡಿರಲ್ಲ, ಆ ರೀತಿ ಮಾಡ್ತೀವಿ ಅಂತ పొద్దున్న చెప్పినా లేదా? మరి ఇంకంతా వసూలు
ಗಂಡ ಇಲ್ಲದ ಸಂಸಾರ ಆಗಿತ್ತು ಸರ್ ಹತ್ತು ವರ್ಷ.
ಬರೀ ಅರವತ್ತು ಸರ್, ಬರೀ ಅರವತ್ತು ಊರುಗಳು ಮಾತ್ರ ಆಗಿತ್ತು ಟೆಂಡರ್.
ಎಷ್ಟೆಷ್ಟು ಬಿಟ್ಟಿದ್ದು? ಟ್ವೆಂಟಿ ಫೈವ್ ಕ್ರೋರ್ಸಾ?
ಇನ್ನು ಇನ್ನೂರ ಚಿಲ್ಲರೆ ಊರುಗಳು, ನಮ್ದು ಒಟ್ಟು ಮುನ್ನೂರ ಎಪ್ಪತ್ನಾಲ್ಕು ಊರುಗಳಿತ್ತು ನಮ್ಮದು, ನಮ್ಮ ತಾಲೂಕು ಸುಲ್ಕನೇರ್ ಹೋಬಳಿ ಸೇರಿ ಬರೀ ಅರವತ್ತಾಗಿತ್ತು. ನಾನು ಆಗಿದ ತಕ್ಷಣ ಗುತ್ತಿಗೆದಾರನೆಲ್ಲ ಮೀಟಿಂಗ್ ಕರೆದು ಯಾರಿಗೂ ಏನು ನೀವು ಏನು ಕೊಡೋಷ್ಟಿಲ್ಲ, ಯಾವುದು ವ್ಯವಸ್ಥೆ ಇಲ್ಲ ಅಂತ ಹೇಳಿ ಇಡೀ ಜಿಲ್ಲೆಯಲ್ಲಿ ಇವತ್ತು ತೊಂಬತ್ತೊಂಬತ್ತು ಪರ್ಸೆಂಟು ಎಲ್ಲ ಟೆಂಡರ್ ಆಗೋದು. ಒಂದು ಪರ್ಸೆಂಟ್ ಕೂಡ ಇರಲ್ಲ, ಬರೀ ಒಂದು ಐದಾರು ಊರು ಇರ್ಬೇಕು. ಎಂ ಭಾರ್ಗವ ಹೇಳಿ, ಭಾರ್ಗವ ಇಲ್ಲಿದ್ದಾನೆ.
ಹ್ಞೂ.
ಆ ಹತ್ತು ಪರ್ಸೆಂಟ್ ಕೂಡ ಏನು ಸಮುದಾಯ ವಂತಿಕೆ ಹತ್ತು ಪರ್ಸೆಂಟ್ ಇತ್ತು, ಅದು ಕೂಡ ನಮ್ಮ ಸರ್ಕಾರ ಬಂದ ಮೇಲೆ ನಮ್ಮ ಮಂತ್ರಿಗಳು ಪ್ರಿಯಾಂಕ್ ಖರ್ಗೆ ಅವರು ಮುಖ್ಯಮಂತ್ರಿಗಳಿಗೆ ಹೇಳಿ ಸರ್ ಇದು ಕಾಮಗಾರಿ ಆಗ್ತಾ ಇಲ್ಲ ಅಂತೇಳಿ ಇವತ್ತು ಹತ್ತು ಪರ್ಸೆಂಟು ಸರ್ಕಾರನೇ ಕೊಡೋದು ಅಂತ ಹೇಳಿದಕ್ಕೆ ಗುತ್ತಿಗೆದಾರರು ಧೈರ್ಯವಾಗಿ ಬಂದರು. ನಾಳೆ ಬಂದು ಪಂಚಾಯತಿಗಳಲ್ಲಿ ಹತ್ತು ಪರ್ಸೆಂಟ್ ದುಡ್ಡು ಕೇಳೋಕ್ಕಾಗತ್ತೆ ಅವರು? ಅವ್ರು ಇರೋದೇ ಲಾಭ ಹತ್ತು ಪರ್ಸೆಂಟ್ ಇರ್ತದೆ ಎಲ್ಲ ಹೋಗಿ. ಆ ಹತ್ತು ಪರ್ಸೆಂಟ್ ಬರಲಿಲ್ಲ ಅಂದರೆ ಅವ್ರು ಯಾಕೆ ಕೆಲಸ ಮಾಡ್ತಾರೆ? ಇವೆಲ್ಲ ತೊಡಕುಗಳಿತ್ತು. ಈಗ ಐವತ್ತೈದು ಪರ್ಸೆಂಟ್ ರಾಜ್ಯ ಸರ್ಕಾರ. ಯಾಕಂದರೆ ಪಾಪ ಬಿ ಜೆ ಪಿಯವ್ರು ಬಂದು ಹೇಳ್ತಾರೆ ಜಲ್ ಜೀವನ್ ಮಿಷನ್ನು ಮೋದಿ ಎಲ್ಲ ಮನೆಗೂ ನೀರು ಕೊಟ್ಟ ಅಂತ, ಅದು ಸುಳ್ಳು. ರಾಜ್ಯ ಸರ್ಕಾರದ್ದು ಐವತ್ತೈದು ಪರ್ಸೆಂಟು ರಾಜ್ಯ ಸರ್ಕಾರದ್ದು ದುಡ್ಡಿದೆ. ಪ್ರತಿಯೊಂದು ಸ್ಕೀಮಲ್ಲೂ ರಾಜ್ಯ ಸರ್ಕಾರದ್ದು ದುಡ್ಡು ಇರಲೇ ಇರ್ತದೆ. ಪೂರ್ತಿಯಾಗಿ ಅವ್ರಿಗೆ ಭಾಗ ಇರಲ್ಲ. ಅವ್ರು ಯಾವ ಹೇಳ್ತೀರಂದ್ರೆ ಈಗ ಯಾಕೆ ಅವ್ರು ಯಾಕೆ ಮತ್ತೆ ಮಾಡಲಿಲ್ಲ, ಅನುಷ್ಠಾನ ಮಾಡಲಿಲ್ಲ? ಬಿ ಜೆ ಪಿ ಸರ್ಕಾರನೇ ಇತ್ತಲ್ಲ, ಡಬಲ್ ಇಂಜಿನ್ ಸರ್ಕಾರ ಅಂತ ಹೇಳಿದ್ರೆ ಯಾಕೆ ಅನುಷ್ಠಾನ ಮಾಡಲಿಲ್ಲ? ಇವೆಲ್ಲ ಪ್ರಶ್ನೆಗಳು. ಯಾಕಂದರೆ ಇವತ್ತು ಯುವಕರಿಗೆ ಈ ಈ ಸೋಷಿಯಲ್ ಮೀಡಿಯಾ ಸಾಮಾಜಿಕ ಜಾಲತಾಣಗಳಲ್ಲಿ ಬರ್ತಕ್ಕಂಥದ್ದನ್ನೇ ನಂಬ್ಕೊಂಡು ಹೋಗ್ತಾರೆ. ನಾನು ಎಂ ಪಿ ಎಲೆಕ್ಷನಲ್ಲೂ ಅದೇ ಗುಂಪಲ್ಲಿದ್ದರು. ಏನು ಅನ್ಕೊಂಡ್ಬಿಟ್ಟಿದ್ರು ಅಂದರೆ ಬೆಳಗ್ಗೆಲ್ಲ ಕೆಲಸ ಮಾಡಿ ಮೋದಿ ಅವರು ರಾತ್ರಿ ಕಾಶ್ಮೀರಲ್ಲಿ ಬೆಟ್ಟ ಉತ್ತಂಗದಲ್ಲಿ ಕೂತು ಒಂದು ಯಾವುದೋ ಸ್ಪೆಷಲ್ ಯಾವುದೋ ಒಂದು ಇದಿಟ್ಕೊಂಡು ಭಾರತನ ಕಾಯ್ಕೊಂಡು ಲೈಟ್ ಹಾಕ್ಕೊಂಡು ಕಾಯ್ಕೊಂಡಿರ್ತಾರೆ. ಇನ್ನೆಲ್ಲ ಹಿಂದೆ ಕಾಂಗ್ರೆಸ್ನಲ್ಲಿ ಆಡಳಿತ ಮಾಡಿದಾಗ ಯಾರೋ ಏನೋ ಹೊಚ್ಕೊಂಡು ಕೊಟ್ಕೊಂಡ್ಪಂಡಪ್ಪ ಅಂತ ಬಿಟ್ಬಿಟ್ಟಿದ್ರು ಅಂತ ಮಾತಾಡ್ತಾರೆ. ನಿಮಗೆಲ್ಲ ಗೊತ್ತಿದೆ, ಎಲ್ಲ ಹಿರಿಯರಿದ್ದಾರೆ. ಇವತ್ತು ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡ್ತವ್ರು ಯಾರು, ಏನೇನಾಯಿತು ಮತ್ತೊಂದಾಯಿತು ಎಲ್ಲ ಗೊತ್ತಿದೆ. ಈ ರೀತಿಯಾಗಿ ಯುವಕರಲ್ಲಿ ತಲೆಯಲ್ಲಿ ಈ ರೀತಿ ಬಿಂಬಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ದಯವಿಟ್ಟು ಅದನ್ನು ನಂಬಕ್ಕೆ ಹೋಗ್ಬೇಡಿ. ಇವತ್ತು ಈ ದೇಶದಲ್ಲಿ ಎಲ್ಲ ಜಾತಿ ಧರ್ಮದ ಜನ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿ ಸ್ವಾತಂತ್ರ್ಯ ಗಿಟ್ಟಿರ್ತಕ್ಕಂಥದ್ದು. ಇವತ್ತೇನು ಬಿ ಜೆ ಪಿಯವರು ಹೇಳ್ದಾಗೆ ನಾವೇ ಹಿಂದೂಗಳು, ಇನ್ಯಾರು ಹಿಂದುತ್ವ, ಇನ್ಯಾರು ಹಿಂದೂಗಳಲ್ಲ. ಹಂಗಾರೆ మీరంతా హిందువులు కదమే, మన హిందువులు కదా ಮಾಡಿ వాళ్ళు ಮಾತ್ರ ಹಿಂದೂನಾ? ಇವತ್ತು ಈ ರೀತಿಯಾಗಿ ಸಮಾಜದಲ್ಲಿ ಅವರೇ ಭಾಳ ಹಿಂದೂ ಧರ್ಮವನ್ನು ರಕ್ಷಣೆ ಮಾಡೋರು, ಇನ್ಯಾರು ಮಾಡಲ್ಲ ಅಂತ. ಹಂಗಾರೆ ಧರ್ಮ ಏನಾಗ್ಬಿಡ್ತು ಎಪ್ಪತ್ತೈದು ವರ್ಷದಲ್ಲಿ? ಈಗ ಹತ್ತು ವರ್ಷದಲ್ಲಿ ಏನು ಧರ್ಮಕ್ಕೆ ಏನು ಮಾಡ್ಬಿಡ್ತೀವಿ? ಬರೀ ಮಾತಲ್ಲಿ ಜನರನ್ನ ಯಾಮಾರಿಸುವಂಥ ಕೆಲಸ ಆಗ್ತಾಯಿದೆ. ನಾನು ವಿಶೇಷವಾಗಿ ದೊಡ್ಡವ್ರು ಯಾರು ಯಾಮಾರಲ್ಲ, ಸ್ವಲ್ಪ ಹುಡುಗರಿಗೆ ಏನೋ ಅಲ್ಲಿ ಇಲ್ಲಿ ಫೋನ್ಗಳಲ್ಲಿ ಅದು ಇದು ನೋಡಿ ಸ್ವಲ್ಪ ಅದೇ ಸುಳ್ಳು ಹತ್ತು ಸತಿ ಹೇಳಿದ್ರೆ ಅದೇ ಸತ್ಯ ಆಗುತ್ತೆ. ಈ ರೀತಿಯಾಗಿ ಆಗ್ತಾಯಿದೆ. ದಯವಿಟ್ಟು ಇವತ್ತೆಲ್ಲದಕ್ಕೂ ಅವಕಾಶ ಕೊಡಬೇಡಿ. ಇವತ್ತು ಅವ್ರು ಯಾರು ಬಂದು ನೇರವಾಗಿ ಯಾರು ಕೆಲಸ ಮಾಡಲ್ಲ, ಇಲ್ಲಿ ಸಹಾಯ ಮಾಡಲ್ಲ. ಇಲ್ಲಿ ಏನಾದರೂ ಮಾಡಬೇಕಾದ್ರೆ ರಾಜ್ಯ ಸರ್ಕಾರ ಇರಬೇಕು, ಇಲ್ಲಿ ನೀವೇನು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಜನಪ್ರತಿನಿಧಿ ಮಾಡಬೇಕು. ಅವರು ಏನೇ ಮಾಡಿದ್ರು ರಾಜ್ಯ ಸರ್ಕಾರದ ಮುಖಾಂತರನೇ ಮಾಡಬೇಕು. ಇವೆಲ್ಲ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ತಾವೆಲ್ಲರೂ ದೇವಸ್ಥಾನದ ಬಗ್ಗೆ ಹೇಳಿ. ಪದೇ ಪದೇ ಬಂದಾಗ ದೇವಸ್ಥಾನ ಕರ್ಕೊಂಡು ತೋರಿಸ್ತಾರೆ. ಊರಿನವರು ನಮ್ಮದೇನು ಕೊಡುಗೆ, ನಾವೇನು ಮಾಡ್ತೀವಿ ಅಂತ ಇದುವರೆಗೂ ಯಾರೂ ಏನು ಹೇಳಿಲ್ಲ.
ಎಂತದು
ಇಲ್ಲ ಸರ್, ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್.
ಯಾ ಏನಾಗುತ್ತೆ ನೋಡಿ ಕೇಳಿ.
ಹಿಂಗಾರ
ಗಳಲ್ಲಿ ಎಲ್ಲರೂ ದೇವಸ್ಥಾನಗಳು ಕಟ್ಟಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ. ನಮಗೆ ಇವತ್ತು ನಮಗೆ ಎಷ್ಟು ಶಕ್ತಿ ಇರ್ತದೆ ಅಷ್ಟಕ್ಕೆ ನಾವು ಪ್ರಯತ್ನ ಮಾಡಬೇಕು. ಸರ್ಕಾರಿಗಳು ಇವತ್ತು ರಸ್ತೆಗಳು ಮಾಡಬೇಕು, ಮತ್ತೊಂದು ಮಾಡಬೇಕು, ಎಲ್ಲ ಮಾಡಬೇಕು. ಮತ್ತು ದೇವಸ್ಥಾನಗಳು ಕೋಟ್ಯಾಂತರ ರೂಪಾಯಲ್ಲಿ ದೇವಸ್ಥಾನಗಳು ಕಟ್ಟಬೇಕಂದ್ರೆ ಎಷ್ಟು ಸಾಧ್ಯ ಇದೆ ಅಂತಕ್ಕಂಥದ್ದು ನೀವು ಯೋಚನೆ ಮಾಡಿ. ಖಂಡಿತ ಇವತ್ತು ಅಭಿವೃದ್ಧಿ ಕೆಲಸಗಳು ಮಾಡುವಂಥದ್ದಕ್ಕೆ ದೊಡ್ಡ ಸವಾಲು. ಇವತ್ತು ಐದು ಗ್ಯಾರಂಟಿಗಳು ಸುಮಾರು ಐವತ್ತೆಂಟು ಸಾವಿರ ಕೋಟಿ ಕೊಟ್ಟು ಇವತ್ತು ಮನೆ ಮನೆಗೂ ಬಹುಶಃ ಇಲ್ಲಿ ಎಲ್ಲರಿಗೂ ಕರೆಂಟ್ ಫ್ರೀ. ಯಾರಾದ್ರೂ ಕರೆಂಟ್ ಚಾರ್ಜ್ ಕಟ್ಟೋರಿದ್ರೆ ಯಾರಾದ್ರೂ ಕೈ ಎತ್ತಿ ಇಲ್ಲಿ ನಾನು ಕಟ್ತಾ ಇದ್ದೀನಿ, ಆದರೆ ಈ ಊರಲ್ಲಿ ಇವೆಲ್ಲ ಯೋಚನೆ ಮಾಡಿ, ಇವೆಲ್ಲ ಸರ್ಕಾರ ಮಾಡಿ ಮತ್ತೆ ದೇವಸ್ಥಾನಗಳಿಗೆ ಒಂದೊಂದು ಊರಿಗೆ ಒಂದೊಂದು ಕೋಟಿ ಎರಡು ಕೋಟಿ ಕೊಡೋದು ಸಾಧ್ಯ ಆಗಲ್ಲ. ನಾವು ಕೇಳೋದು ದೇವಸ್ಥಾನ ನಮ್ಮ ನಂಬಿಕೆ, ನಮ್ಮ ಇದೇನಿದೆ ಧರ್ಮ ಬಗ್ಗೆ ನಂಬಿಕೆ ಇದಿದೆ, ವ್ಯಾಮೋಹ ಇದೆ. ನಾವು ನಮಗೆ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು. ಸ್ವಲ್ಪ ಏನಾದರೂ ಒಂದು ಒಂದು ಎರಡು ಇಂಚು ಮೂರು ಇಂಚು ಆಚೆ ಹೋದರೆ ಬೇಕಾದ್ರೆ ಅದು ಬೇರೆ ವಿಚಾರ. ಹಂಗಲ್ಲ, ಹಾಸಿಗೆ ಎರಡು ಅಡಿ ಇರ್ತದೆ, ಕಾಲು ಮಾತ್ರ ಆರು ಐದು ಆರು ಇಂಚು ಐದು ಆರು ಅಡಿ ಆಚೆ ಇರ್ತದೆ. ಹಂಗಿದ್ರೆ ಆಗಲ್ಲ, ಕಾಮಗಾರಿಗಳು ಮುಗಿಯಲ್ಲ, ನಾಳೆ ಬೇರೆ ಬೇರೆ ರೀತಿಯಾದ ಪರಿಸ್ಥಿತಿಗಳಾಗ್ತವೆ. ಅದರಿಂದ ನಾನು ತಮ್ಮೆಲ್ರಿಗೂ ಈ ಸಂದರ್ಭದಲ್ಲಿ ತಾವೆಲ್ಲರೂ ಬಹಳ ಆತ್ಮೀಯದಿಂದ ವಿಶ್ವಾಸದಿಂದ ತಾವೆಲ್ಲ ಬಂದು ಇಲ್ಲಿ
ಸರ್, ಒಂದೇ ಒಂದು.
ಈಗ ಇನ್ನೊಂದು ಎಂಟು.